ಇವತ್ತೊಂದು ಬೇಗ ಆಗುವಂತ ಬೆಳಗಿನ ತಿಂಡಿ ಮಾಡುವ. ಖಾಲಿ 10 ನಿಮಿಷದಲ್ಲಿ ಆಗ್ತದೆ. ಮಾತ್ರ ರೆಡಿ ಮಾಡಿ ನಾವು ಇಡಬೇಕು. ಇದು ಬೆಳ್ತಿಗೆ ಹಾಕಿ ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೇನೆ. 1.5 ಗ್ಲಾಸ್ ಆಗುವಷ್ಟು ಉಂಟು ಇದರಲ್ಲಿ. 1 ಕಪ್ ಆಗುವಷ್ಟು ರವೆ ಕೂಡ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕುವ. ರವೆ ಯಾವುದು ಕೂಡ ತಕೊಳ್ಬೋದು, ಚಿಕ್ಕದು ದೊಡ್ಡದು ಬರ್ತಲ್ಲ, ಯಾವುದು ಕೂಡ ಆಗ್ತದೆ. ಸ್ವಲ್ಪ ತೆಂಗಿನ ತುರಿ ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಈಗಲೇ ಹಾಕುವ. ಮತ್ತೆ ಕೂಡ ಹಾಕುವ ನಿಮಗೆ ಗ್ರೈಂಡ್ ಮಾಡಿದ ನಂತರ. ಇದರಲ್ಲಿ ಒಂದು 15 ಹಲಸಿನ ಸೊಳೆ ಉಂಟು, ಚಂದ ಮಾಡಿ ಕ್ಲೀನ್ ಮಾಡಿ ತಂದೇನೆ. ಇದನ್ನು ಕೂಡ ಒಟ್ಟಿಗೆ ಹಾಕುವ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಹಿಟ್ಟು ಇಷ್ಟು ಅದೇ ಇರಲಿ ನೋಡಿ, ನಾವು ಉದ್ದಿನ ಹಿಟ್ಟು ಉಂಟಲ್ಲ ಅಷ್ಟು ಅದೇ ಇರಲಿ. ಮತ್ತೆ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಆಗ್ತದೆ. ಮತ್ತೆ ದೋಸೆ ಕಾವಳಿ ನೋಡಿ, ಇದು ಕಬ್ಬಿಣದ ಕಾವಳಿ. ಸ್ವಲ್ಪ ಎಣ್ಣೆ ಹಚ್ಚುವ, ಎಲ್ಲನೇ ತಗೊಂಡಿದ್ದೇನೆ ಹಚ್ಚಲಿಕ್ಕೆ. ಸ್ವಲ್ಪ ಹಿಟ್ಟನ್ನು ಹಾಕಿ ಬಿಡಿಸುವ, ಉದ್ದಿನ ದೋಸೆ ರೀತಿ ಆಗ್ತದೆ. ಮತ್ತು ಇದಕ್ಕೆ ಬೇಕಿದ್ರೆ ಸ್ವಲ್ಪ ಸೋಡಾ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಸೋಡಾ ಹಾಕಿದರೆ ಉದ್ದಿನ ದೋಸೆ ನೋಡಲಿಕ್ಕೇನೆ. 1 ನಿಮಿಷ ಬಂದರೆ ಸಾಕು. ಸ್ವಲ್ಪ ತುಪ್ಪ ಹಾಕುವ ಮೇಲ್ಗಡೆ, ಬೇಕಿದ್ರೆ ಮತ್ತೆ ಹಾಕಿದ್ರು ಆಗ್ತದೆ, ಎಂತ ಆಗುದಿಲ್ಲ. ಒಂದು ಸ್ವಲ್ಪ ಈ ರೀತಿ ಮಾಡುವ. ಸ್ವಲ್ಪ ತುಪ್ಪ ಸಾಕು, ಸ್ವಲ್ಪ ಜಾಸ್ತಿ ಆಯಿತು ಹಾಕಿದ್ದು. ಜಾಸ್ತಿ ಬೆಂಕಿ ಹಾಕಿದರೆ ಇಲ್ಲಿ ಕಪ್ಪು ಆಗ್ತದೆ ನೋಡಿ. ಸ್ವಲ್ಪ ಮೀಡಿಯಮಲ್ಲಿ ಬೆಂಕಿ ಉಂಟು, ಹಾಗೆ ಕಪ್ಪಾಗಲಿ. ಅದು ಸ್ವಲ್ಪ ಸಿಹಿ ಉಂಟು ದೋಸೆ. ಹೇಗೆ ಬನ್ನಿ, ಈ ವರ್ಷದ ಮೊದಲನೇ ದೋಸೆ ಇದು. ಎಣ್ಣೆ ಹಾಕ್ಬೇಕು ಅಂತ ಇಲ್ಲ, ಯಾಕೆಂದ್ರೆ ತುಪ್ಪ ಉಂಟು ನೋಡಿ, ಅದೇ ಸಾಕಾಗ್ತದೆ. ದೋಸೆ ಆಗ್ತಾ ಉಂಟಷ್ಟೇ, ನಿಮಗೆ ಬಿಸಿ ಬಿಸಿ ತೋರಿಸುವ ನೋಡಿ, ಈ ರೀತಿ ಉಂಟು. ಮತ್ತೆ ಬೆಳಿಗ್ಗಿಂದ ಸಂಜೆ ಇಟ್ಟರು ಕೂಡ ಇದು ಗಟ್ಟಿ ಆಗುದಿಲ್ಲ, ಇದೇ ರೀತಿ ಇರ್ತದೆ. ಈ ದೋಸೆನ ಹೀಗೆ ತಿನ್ಲಿಕ್ಕೆ ಆಗ್ತದೆ, ಪದಾರ್ಥ ಎಂತ ಬೇಕಂತಿಲ್ಲ, ಪದಾರ್ಥ ಚಟ್ನಿ ಎಲ್ಲ ಹಾಕಿ ಕೂಡ ತಿನ್ಬೋದು, ಯಾಕೆಂದ್ರೆ ಸ್ವಲ್ಪ ಸ್ವೀಟ್ ಉಂಟು. ಹಲಸಿನ ಹಣ್ಣು ಎಲ್ಲಿಯಾದ್ರೂ ಸಿಕ್ಕಿದ್ರೆ ಇನ್ನು ಸಿಗ್ತದೆ. ಮತ್ತೆ ಹಲಸಿನ ಹಣ್ಣು ಅಲ್ಲ, ಎಲ್ಲರಿಗೂ ಕೂಡ ಇಷ್ಟ ಇರ್ತದೆ. ನೀವು ಸೊಮ್ಮೆ ಮಾಡಿ ನೋಡಿ.